ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಶ್ರೋತೃಗಳಿಗೆ ಸ್ವಾಮಿ ಶ್ರೀ ಬ್ರಹ್ಮಚೈತನ್ಯ ಸದ್ಗುರು ಗೋಂದಾವಲೇಕರ್ Maharaj ಇವರ ಪ್ರವಚನಗಳ ಕನ್ನಡ ಭಾಷಾಂತರಕ್ಕೆ ಸ್ವಾಗತ. ಇಂದಿನ ವಿಷಯ, ನಾಮಸ್ಮರಣೆಯಲ್ಲಿ ಇರುವವರಿಗೆ ಭಗವಂತನ ನಿಜವಾದ ದರ್ಶನವಾಗುತ್ತದೆ. ಶ್ರೀ ಕೃಷ್ಣ ಪರಮಾತ್ಮನಿಗೂ ಕೂಡ ದೇಹ ಬಿಡಬೇಕಾಗಿ ಬರಲಿಲ್ಲವೇ? ನಿರಾಕಾರವಾಗಿದ್ದರೂ ರೂಪ ಬರುತ್ತದೆ, ಗುಣವೂ ಬರುತ್ತದೆ, ಎಲ್ಲವೂ ಬರುತ್ತದೆ. ಹಾಗೂ ವ್ಯವಹಾರದಲ್ಲಿ ಎಲ್ಲವನ್ನೂ ಮಾಡಬೇಕಾಗಿ ಬರುತ್ತದೆ. ಅದರಂತೆ ಅದು ಸಾಕಾರದಲ್ಲಿ ಬಂದಿತೆಂದರೆ ಅದಕ್ಕೆ ಹೋಗುವುದು ಕೂಡ ಬಂದೇ ಬರುತ್ತದೆ. ಶ್ರೀಕೃಷ್ಣನು ವ್ಯವಹಾರಕ್ಕೆ ಅನುಸಾರವಾಗಿಯೇ ನಡೆದನು. ವಾಸ್ತವಿಕವಾಗಿ ನೋಡಿದರೆ ಅವನು ಹೋಗಿರುವುದೂ ಇಲ್ಲ, ಬಂದಿರುವುದೂ ಇಲ್ಲ. ಅವನಿಗೆ ಬರುವುದು ಹೋಗುವುದು ಇರುವುದೇ ಇಲ್ಲ. ಅವನು ಸ್ಥಿರವಾಗಿಯೇ ಇರುತ್ತಾನೆ. ಸಾಕಾರದ ರೂಪವನ್ನು ನೋಡಬೇಕೆನಿಸುತ್ತದೆ, ಆದರೆ ಅದೇ ಪರಿಪೂರ್ಣವೆಂದು ತಿಳಿಯಬಾರದು. ಭಗವಂತನನ್ನು ನೋಡಬೇಕಾದರೆ ಅವನನ್ನು ದೇಹದಲ್ಲಿ ನೋಡಿದರೆ ನಡೆಯುವುದಿಲ್ಲ ಎಂದು ಶ್ರೀಕೃಷ್ಣನು ಉದ್ಧವನಿಗೆ ಹೇಳುತ್ತಾನೆ. ಹಾಗೂ ಅವನಿಗೆ ಜ್ಞಾನದಿಂದ ಪರಮಾತ್ಮ ಸ್ವರೂಪವನ್ನು ತಿಳಿಸುತ್ತಾನೆ. ಉದ್ಧವನಿಗೆ ಈ ಜ್ಞಾನವಾದ ಮೇಲೆ ಶ್ರೀಕೃಷ್ಣನು ಅವನಿಗೆ, ನೀನು ಈಗ ಹೋಗಿ ಗೋಪಿಯರಿಗೆ ಸಮಾಧಾನ ಮಾಡು ಎಂದು ಹೇಳುತ್ತಾನೆ. ಅದರಂತೆ ಆ ಉದ್ಧವನು ಗೋಕುಲಕ್ಕೆ ಹೋಗಿ ಗೋಪಿಯರಿಗೆ, ನೀವು ಶ್ರೀಕೃಷ್ಣನನ್ನು ದೇಹದಲ್ಲಿ ನೋಡಿ ಪ್ರೇಮ ಮಾಡಿರುತ್ತೀರಿ, ಇದು ಉಚಿತವಲ್ಲ, ನೀವು ಈ ವಿಷಯದಲ್ಲಿ ತಪ್ಪಿರುತ್ತೀರಿ ಎಂದು ಮುಂತಾದ ರೀತಿಯಿಂದ ತಿಳಿಸಿ ಹೇಳಿ ದೇಹದ ವಿಷಯದಲ್ಲಿ ಅವರಿಗೆ ತಿರಸ್ಕಾರ ನಿರ್ಮಾಣ ಮಾಡುವ ಪ್ರಯತ್ನ ಮಾಡಿದನು. ಅದಕ್ಕೆ ಗೋಪಿಯರು ಅವನಿಗೆ, ನೀನು ನಿನ್ನ ವೇದಾಂತವನ್ನು ಎಲ್ಲಿ ಯಾರೂ ಇರುವುದಿಲ್ಲವೋ ಅಲ್ಲಿ ಹೋಗಿ ಹೇಳು. ಶ್ರೀಕೃಷ್ಣನನ್ನು ದೇಹ ಭಾವದಲ್ಲಿ ನೋಡಿರುವುದರಿಂದ ಏನು ಪ್ರಾಪ್ತವಾಗಿರುತ್ತದೆ ಎಂಬುದು ನಮಗೆ ಗೊತ್ತು, ಅದು ನಿನಗೆ ಸಿಗಲು ಶಕ್ಯವಿಲ್ಲ ಎಂದು ಹೇಳಿದರು. ಗೋಪಿಯರು ಶ್ರೀಕೃಷ್ಣನನ್ನು ತಮ್ಮ ದೇಹ ಭಾವ ಮರೆತು ಪ್ರೇಮ ಮಾಡಿದರು. ಅವರು ಅವನ ಮುಂದೆ ಸರ್ವಸ್ವವನ್ನು ತುಚ್ಛವೆಂದು ತಿಳಿದರು. ಆದ್ದರಿಂದಲೇ ಶ್ರೀಕೃಷ್ಣನಿಗೂ ಗೋಪಿಯರ ಮೇಲೆ ಅದೇ ರೀತಿ ಪ್ರೇಮ ಮಾಡುವುದು ಅನಿವಾರ್ಯವಾಯಿತು. ಗೋಪಿಯರು ಅವನಿಗೆ ಅನನ್ಯ ಭಾವದಿಂದ ಶರಣು ಹೋದರು. ನಾವು ಅದರಂತೆ ಪ್ರೇಮ ಮಾಡಬೇಕು.
ಯಾರು ನಾಮ ತೆಗೆದುಕೊಳ್ಳುತ್ತಾರೋ ಅವನೇ ನಿಜವಾದ ಸ್ಮರಣೆಯಲ್ಲಿ ಇರುತ್ತಾನೆ ಹಾಗೂ ಅವನಿಗೆ ನಿಜವಾದ ದರ್ಶನವಾಗುತ್ತದೆ ಹಾಗೂ ಅದು ನಿತ್ಯವೂ ಸತೇಜವಾಗುತ್ತಿರುತ್ತದೆ. ದೇಹದ ದರ್ಶನವು ಮರೆಯುವಂತಹದ್ದಾಗಿರುತ್ತದೆ. ಆದ್ದರಿಂದ ನಾಮ ತೆಗೆದುಕೊಳ್ಳುತ್ತಿರಬೇಕು. ಅಂದರೆ ನಿಜವಾದ ದರ್ಶನದಲ್ಲಿ ಇದ್ದಂತೆ ಆಗುತ್ತದೆ. ಸಗುಣ ಮೂರ್ತಿಯು ಯಾವಾಗಲೂ ನಮ್ಮ ಹತ್ತಿರವಿರುವುದು ಶಕ್ಯವಿಲ್ಲ. ಆದರೆ ಅದರ ಚಿಹ್ನವು ಭಗವಂತನ ನಾಮವೇ ಆಗಿರುತ್ತದೆ. ಆದ್ದರಿಂದ ನಾವು ನಾಮ ತೆಗೆದುಕೊಂಡರೆ ಭಗವಂತನು ನಮ್ಮ ಹತ್ತಿರ ಬಂದಂತಾಗುತ್ತದೆ. ಭಗವಂತನು ಸಗುಣದಲ್ಲಿ ಇರುವಾಗ ರಾವಣನ ಅಥವಾ ದುರ್ಯೋಧನನ ಬುದ್ಧಿಯನ್ನು ಬದಲಿಸಲು ಶಕ್ಯವಾಗಲಿಲ್ಲ. ಸಗುಣ ಅವತಾರದಿಂದ ವಾಸನೆ ಅಥವಾ ಬುದ್ಧಿಯನ್ನು ಬದಲಿಸುವ ಕಾರ್ಯವಾಗಲು ಶಕ್ಯವಿಲ್ಲ. ಸದ್ಬುದ್ಧಿ ನಿರ್ಮಾಣ ಮಾಡುವ ಸಾಮರ್ಥ್ಯವು ಕೇವಲ ಭಗವಂತನ ನಾಮದಲ್ಲಿಯೇ ಇರುತ್ತದೆ. ವ್ಯವಹಾರದಲ್ಲಿಯೂ ನಾವು ನೋಡುವುದೇನೆಂದರೆ, ರೂಪ ಹೋದರೂ ಕೇವಲ ಶೇಷ ನಾಮಶೇಷ, ರೂಪ ಹೋದರೂ ನಾಮಶೇಷ ಉಳಿಯುತ್ತದೆ. ಆದ್ದರಿಂದ ರಾಮ, ಕೃಷ್ಣ ಮುಂತಾದವರೆಲ್ಲರೂ ಕೊನೆಗೆ ಇಲ್ಲದಂತಾದರು. ಕೇವಲ ನಾಮ ಒಂದೇ ಶೇಷ ಉಳಿಯುತ್ತದೆ. ನಾಮವು ಸ್ಥಿರವಾಗಿರುತ್ತದೆ, ರೂಪವು ನಿರಂತರ ಪರಿವರ್ತನೆ ಹೊಂದುತ್ತದೆ. ಕಲಿಯುಗದಲ್ಲಿ ಸಗುಣ ಅವತಾರ ಇಲ್ಲದಿದ್ದರೂ ನಾಮ ಅವತಾರ ಇರುತ್ತದೆ ಹಾಗೂ ಅದೇ ತಾರಕವಾಗಿರುತ್ತದೆ. ಭಗವಂತನ ಹತ್ತಿರ ಏನು ಬೇಡಬೇಕು? ನನಗೆ ನಿನ್ನ ಪ್ರೇಮ ಬೇಕು ಎಂಬುದನ್ನೇ ಅವನ ಹತ್ತಿರ ನಾವು ಬೇಡಬೇಕು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.